Kannada Sahitya Parishat ಅಧ್ಯಕ್ಷ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ದರ್ಜೆ ಸ್ಥಾನಮಾನಗಳನ್ನ ವಾಪಸ್ ಪಡೆದುಕೊಂಡಿದೆ ಸರ್ಕಾರ. maheshjoshi ಕಾರ್ಯವೈಖರಿ ಬಗ್ಗೆ ಸಾಹಿತಿಗಳು ದೂರು ಕೊಟ್ಟಿರುವ ಹಿನ್ನೆಲೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಿಗೆ ನೀಡಿದ್ದ ಸ್ಥಾನಮಾನ ಮತ್ತು ಸವಲತ್ತುಗಳನ್ನ ಸರ್ಕಾರ ವಾಪಸ್ ಪಡೆದುಕೊಂಡಿದೆ. ಸ್ಥಾನಮಾನ ಪಡೆದು ಆದೇಶವನ್ನ ನೀಡಿದೆ ಸರ್ಕಾರ. ಸರ್ಕಾರದ ಆದೇಶಕ್ಕೆ ಈಗ maheshjoshi ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಗೌರವ ವಾಪಸ್ ಪಡೆದಿರೋದು ಸರಿಯಲ್ಲ, ಪಟ್ಟಭದ್ರ ಹಿತಾಸಕ್ತಿಗಳ ಒತ್ತಾಯಕ್ಕೆ ಸರ್ಕಾರ ಮಣಿದಿದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. maheshjoshiಯನ್ನ ಅಧ್ಯಕ್ಷ ಸ್ಥಾನದಿಂದ ಇಳಿಸುವಂತೆ ಕೆಲ ಸಾಹಿತಿಗಳು ಒತ್ತಾಯ ಮಾಡಿದ್ರು. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ maheshjoshi ಅವರಿಗೆ ನೀಡಿದಂತಹ ಅಷ್ಟೂ ಸ್ಥಾನಮಾನಗಳನ್ನ ಕೂಡ ಸರ್ಕಾರ ವಾಪಸ್ ಪಡೆದುಕೊಳ್ಳೋ ಮೂಲಕ ಈಗ ಅಧಿಕೃತ ಆದೇಶವನ್ನ ನೀಡಿದ ಬಳಿಕ maheshjoshi ಅವರ ರಿಯಾಕ್ಷನ್ ಏನ್ ಗೊತ್ತಾ? ಯಾರೋ ಕೆಲವರು ನನ್ನ ಬಗ್ಗೆ ಆಗದೇ ಇರೋರು ಸರ್ಕಾರಕ್ಕೆ ಒತ್ತಡ ಹಾಕಿದ್ರು, ಇಲ್ಲ ಇವರನ್ನ ಕೆಳಗಿಳಿಸ್ಬೇಕು, ಇರುವ ಸ್ಥಾನಮಾನವನ್ನ ವಾಪಸ್ ಪಡೆದುಕೊಳ್ಬೇಕು ಅಂತ ಯಾರ್ದೋ ಮಾತಿಗೆ ಕಿವಿ ಕೊಟ್ಟು ಸರ್ಕಾರ ಹೀಗೆ ಏಕಾಏಕಿ ಕೊಟ್ಟಿರುವಂತಹ ಸ್ಥಾನಮಾನವನ್ನ ವಾಪಸ್ ಪಡೆದುಕೊಂಡಿರೋದು ಸರಿಯಲ್ಲ ಅನ್ನುವಂತಹ ವಿಚಾರವನ್ನ maheshjoshi ಅವರು ಪ್ರಸ್ತಾಪ ಮಾಡ್ತಿದ್ದಾರೆ. ಈ ಹಿಂದಿನಿಂದಲೂ ಕೂಡ maheshjoshi ಅವರ ಮೇಲೆ ಹಲವು ಸಾಹಿತಿಗಳು ಗಂಭೀರ ಆರೋಪ ಮಾಡ್ತಾ ಬಂದಿದ್ರು. ಅವರು ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಯೋದಕ್ಕೆ ಸೂಕ್ತ ವ್ಯಕ್ತಿ ಅಲ್ಲ, ಅವರನ್ನ ಕೆಳಗಿಳಿಸ್ಬೇಕು, ನಿಜಕ್ಕೂ ಉಳ್ಳವರು ಇನ್ನು ಪ್ರತಿಭಾವಂತರಿದ್ದಾರೆ, ಅಂಥವರಿಗೆ ಅಧ್ಯಕ್ಷ ಪಟ್ಟ ಸಿಗಬೇಕು, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪಟ್ಟ ಸಿಗಬೇಕು ಅನ್ನುವಂತ ಒತ್ತಡಗಳು ಹಲವು ಸಾಹಿತಿಗಳಿಂದ, ಅವ್ರಿವ್ರು ಅಂತಲ್ಲ, ಹಿರಿಯ ಸಾಹಿತಿಗಳೇ ಪ್ರಮುಖವಾಗಿ ಇಲ್ಲಿ ಒತ್ತಡ ಹೇರ್ತಾ ಬಂದ್ರು. ಬಹಿರಂಗವಾಗಿ maheshjoshi ಅವರ ಮೇಲೆ ಗಂಭೀರ ಆರೋಪಗಳನ್ನ ಮಾಡ್ತಾ ಬಂದ್ರು. ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಸರ್ಕಾರದ ಮೇಲೆ ಒತ್ತಡ ಜಾಸ್ತಿ ಆಗ್ತಾ ಹೋಯ್ತೋ ಆಗಲೇ ನೋಡಿ ಸರ್ಕಾರ ಅಲರ್ಟ್ ಆಗಿದೆ. maheshjoshi ಅವರಿಗೆ ಕೊಟ್ಟಂತಹ ಹಲವು ಸ್ಥಾನಮಾನ ಜೊತೆಗೆ ಒಂದಷ್ಟು ವಿಶೇಷ ಸೌಲಭ್ಯಗಳು ಸಿಗ್ತಾ ಇತ್ತಲ್ಲ, ಅದೆಲ್ಲವನ್ನ ಕೂಡ ವಾಪಸ್ ಪಡೆದುಕೊಳ್ಳುವ ಮೂಲಕ ರಾಜ್ಯ ಸರ್ಕಾರ ಅಧಿಕೃತವಾದ ಆದೇಶವನ್ನ ನೀಡಿದೆ. ಹಾಗಾಗಿ ಈಗ ಇದು maheshjoshi ಅವರ ಕೆಂಗಣ್ಣಿಗೆ, ಅವರ ಅಸಮಾಧಾನಕ್ಕೂ ಕೂಡ ಕಾರಣ ಆಗಿದೆ ಅನ್ನುವಂತಹ ವಿಚಾರ. ಅವ್ರು ಹೇಳ್ತಾ ಇರೋ ಪ್ರಕಾರ ಯಾರೋ ಕೆಲ ಸಾಹಿತಿಗಳು ಆರೋಪ ಮಾಡಿದ್ರು ಅಂತ ಮಾಡಬಾರದು, ಬದಲಾಗಿ ಸರ್ಕಾರ ಕೂಡ ಗಮನಿಸಬೇಕಾಗಿತ್ತು. ನನ್ನ ಮೇಲೆ ಮಾಡ್ತಾ ಇರುವಂತಹ ಹಲವು ಆರೋಪಗಳು ಸತ್ಯಕ್ಕೆ ದೂರವಾದದ್ದು, ಹಾಗಾಗಿ ನನಗೆ ಯಾರೋ ಬೇಡವಾದವರು ನನ್ನ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಬಂದ್ರು, ಇದಕ್ಕೆ ಸರ್ಕಾರ ಕಿವಿಗೊಟ್ಟಿದ್ದು ಎಷ್ಟು ಮಟ್ಟಿಗೆ ಸರಿ? ಇದ್ದಂತ ಸ್ಥಾನಮಾನಗಳನ್ನ ವಾಪಸ್ ಪಡೆದುಕೊಳ್ತೀರಿ, ಯಾರೋ ಒಬ್ರು ಬಂದು ಒತ್ತಡ ಹಾಕ್ತಾರೆ, ಯಾರೋ ಬಂದು ಸುಖ ಸುಮ್ಮನೆ ಆರೋಪ ಮಾಡ್ತಾರೆ ಅಂತ ಆದ್ರೆ ಅದು ಸತ್ಯಾನ? ಅದನ್ನ ಪರಿಶೀಲನೆ ಮಾಡದೆ ಹೇಗೆ ಹೀಗೆ ಏಕಾಏಕಿ ಕ್ರಮ ಕೈಗೊಳ್ತು ಸರ್ಕಾರ ಅನ್ನುವಂತಹ ಅಸಮಾಧಾನ maheshjoshi ಅವರದ್ದು.